ಬಾಯಾದ ಒಳಗಲ್ಲ.
ಇದಿಷ್ಟೇ ಈಗ ಇದಿಷ್ಟು ಒಳಗದ ಅಂದ್ರೆ ಹೆಂಗೆ ಕಂಟ್ರೋಲ್ ಮಾಡ್ಕೊಂತಿರೋ ನಮ್ಮ ಮಮ್ಮಿ ಎರಡೂವರೆ ತಿಂಗಳು ಹಿಡ್ದು. ಇದು ಮಾನಿಟರು, ಆಕ್ಸಿಜನ್ ಇವೆಲ್ಲ ನೋಡಿ ನಮ್ಮ ಮಮ್ಮಿ ಎದೆ ಹೊಡೆದು ಅಳತಳ್ರಿ.
ಅಜ್ಜು ಇಲ್ಲಿ ಬಂದ್ ನೋಡ್ರಿ ಕಾ ಎಲ್ಲರೂ.
ಕಸ್ಟಮರ್ ಊಟ. ಸೊ ಇವಾಗ ಬ್ರಷ್ ಮಾಡಿಲ್ಲ, ಸ್ನಾನ ಮಾಡಿಲ್ಲ, ಯಾಕಂದ್ರೆ ನಮಗೆ ಭಾಳ ಹ್ಯಾಪಿ. ಯಾಕಂದ್ರೆ ಮೂರು ತಿಂಗಳು ಹಿಡಿದು ನಾವು ಕಾಯ್ಕೊಂಡು ಕುಂತಿದ್ದ ದಿನ ಇವತ್ತು ಬಂದದ. ಏನಪ್ಪ ಅಂತಂದ್ರೆ ಫ್ಯಾನ್ ಬಂದ್ ಮಾಡಿದ್ವಿ ಫಸ್ಟ್. ಯಾವ ದಿನ ಅಂದ್ರೆ ಡಿಕ್ಯಾನ್ ಮಾಡೋದು ನಮ್ಮ ಮಮ್ಮಿ ಗಂಟ್ಲ ಟ್ರ್ಯಾಕೋಸ್ಟೋಮಿ ಇಟ್ಟಿರು. ಸೊ ಇದು ಸೊ ಇದು ತೆಗಿಯೋ ದಿನ ಇವತ್ತು ಬಂದದ. ಸೊ ಎಷ್ಟು ನಿನ್ನೆ ಹೋಗಿದ್ದ, ನಿನ್ನೆ ಹೋಗಿ ದೇವ್ರಿಗೆ ಹೋಗಿ ದುರ್ಗಮ್ಮಗೆ ಹೋಗಿ ಕುಂಕುಮ ತಂದು ಇಲ್ಲಿ ಹಚ್ಚಿನ್ರಿ. ನಿನ್ನೆ ತೆಗಿತಿ ಏನಂದ್ರು, ಬಟ್ ಇವ್ರು ದುಡ್ಡು ತಿಲ್ಲಕ್ಕೆ ಕುಂತವ್ರಿ ಸೊಳ್ಳೆ ಮಕ್ಕಳು, ತಿನ್ಬೇಕೆಲ್ಲ ಹೇಲು. ಅದ್ರ ಸಂಬಂಧ ಇವ್ರು ಏನು ಮಾಡ್ಯಾರ ಅಂದ್ರೆ ಮತ್ತೊಂದಿನ ಡಿಲೇ ಮಾಡ್ಯಾರ ಇಂಜೆಕ್ಷನು ಫೀಡಿಂಗ್ ಸಲುವಾಗಿ. ಸೊ ಇದು ಕೂಡ ಎಕ್ಸ್ಟ್ರಾ ಆ್ಯಡ್ ಮಾಡ್ಯಾರ. ಒಂದು ಹ್ಯಾಪಿ ವಿಷಯ ಅಂತಂದ್ರೆ ನಮ್ಮ ಮಮ್ಮಿ ಇವತ್ತು ಒಂದು ಸ್ವಲ್ಪ ಒಂದು ಯಾವುದೋ ಒಂದು ಇಕ್ಕಟ್ಟಿನಿಂದ ದೂರ ಆಗತ್ತಾಳ ಅಂತ ಅರ್ಥ. ಸೊ ಹಂಗೆ ರಾಹುಲ್ ಪಾಪ ನಮ್ಮ ರಾಹುಲ್ ಇಲ್ಲೇ ನೈಟ್ ಹಿಡಿದು ಇಲ್ಲೇ ನರಿ ಅವ. ಸೊ ವಾಶ್ರೂಮ್ದಾಗ ಸ್ನಾನ ಮಾಡ್ಲಕ್ಕೆ ಹೋಗಾನೆ, ಈ ಕಡೆಯಿಂದ ಡ್ಯೂಟಿಗೆ ಹೋಯ್ತಾನಂತ. ನೋಡ್ಬೇಕ್ರಿ ಡಿಕ್ಯಾನ್ ಮಾಡೋದನ್ನ ಕಾಯ್ದು ಅದಾಗಿದ್ಮೇಲೆ ನನ್ನ ಮನ್ಸಿನ ದುಃಖ ನಿಮ್ಮ ಒಂದೊಂದು ಸೀನ್ ಮುಖಾಂತರ ತೋರಿಸ್ಕೋತೀನಿ. ಹಿಂಗೆ ಹೇಳ್ಯಾರ ನಮಗೆ ಭಾಳ ಅಂಜಿಸ್ಯಾರ. ಹೆಂಗೆ ಅಂದ್ರೆ ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ, ನಿಮ್ಗೆ ಪ್ರಾಬ್ಲಮ್ಸ್ ಆಗುತ್ತೆ, ಸಿಕ್ರೇಷನ್ ಬರುತ್ತೆ, ಅಂದ್ರೆ ಜ ಜೊಂಡು ಬರುತ್ತೆ, ಸಿಗಿ ಬೀಳ್ತದೆ. ಸೊ ಎಮರ್ಜೆನ್ಸಿ ಇತ್ತಂದ್ರೆ ನೀವು ಮತ್ತೆ ಹಾಸ್ಪಿಟ್ಲ್ ಹೋಗ್ಬೇಕು, ಭಾಳ ರಿಸ್ಕ್ ಅದ. ರಿಸ್ಕ್ ಪೇಪರ್ ಮೇಲೆ ಕನ್ಸೈನ್ಮೆಂಟ್ ಕನ್ಸೈನ್ಮೆಂಟ್ ಮೇಲೆ ಸೈನ್ ಮಾಡ್ಬೇಕು ನೀವು. ಹಿಂಗೆಲ್ಲ ಹೇಳ್ತಾರೆ. ಭಾಳ ಅಂಜಿಸ್ಲಕ್ ನಂಬರ್ ಒನ್ ಅಂದ್ರೆ ಹಾಸ್ಪಿಟಲ್ದವ್ರು ನೋಡ್ರಿ. ಎಲ್ಲ ತೊಗೋತಾರೆ ರೀ, ಎಲ್ಲ ತೊಗೋತಾರೆ, ಬಟ್ my ಮೇಲೆ ಅವ್ರು ಏನೋ ಹಾಕೊಂಬಲ್ಲ. ಆಂಟಿ ఏమో అన్నారు?
ఆ, ఎవరు అని అడుగుతుండు అంకుల్, నువ్వు మాట్లాడుతున్నావు కదా అమ్మతోనే.
ఫోన్లో ఫోన్లో ఫోన్లో
ఫోనా? వాళ్ళ అమ్మతోనే ఫోన్తోనే. అమ్మ గప్పు రాగు మంచిగా.
ಹಾಂ ಹಾಂ ಸರಿ ಆಂಟಿ.
చల్లగా వస్తుంది కాలు.
ಹಾಂ ಆಂಟಿ, ಹಾಂ ಹಾಂ ಸರಿ.
ఆ, దాని నిండా కప్పు, మంచి కప్పు.
ನಮ್ಗ್ ನಾಷ್ಟ ಮಾಡ್ಲಕ್ಕೆ ಟೈಮ್ ಸಿಗಲ್ಲ ಆಗ್ಯದ, ಬೇರೆ ತಂದು ಕೊಡ್ಬೇಕು ನಾವು.
ಆಯಮ್ಮದ್ರಿ ಇಲ್ಲೊಂದು ಅದು ಏನ್ರ ಒಂದು ಕೆಲಸ ಹೇಳಿದೆವು ಅಂದ್ರೆ ಮಾರಿ ವಂಕ ಮಾಡ್ತಾಳೆ, ಉಸ್ರುಳ್ಳಿ ಮಾಡಿದಂಗೆ. ಇಷ್ಟ ಇಲ್ಲ ಗಂಡನ ಸಂಗ ಸಂಸಾರ ಮಾಡಿದಂಗೆ ಮಾಡ್ತಾಳ್ರಿ. ಈಗ ನಮಗೇನಂತಂದ್ರೆ ತರ್ಬೇಕು, ತಂದು ಕೊಡ್ಬೇಕಂತ ಲಚ್ಚ.
డబ్బులు ఏడ కనిపిస్తావు?
ಯೂನಿಫಾರ್ಮ್ ಹಾಕೊಂಡಲ್ಲ ಆಕಿ ಬೇರೆನೇ ಬೇಕಂತ ಒಂದ್ ಕೆಲಸ ಮಾಡಲ್ಲ. ಇವ್ರು ಟಾಪರ್ ಶಿವ ಇವರು. ಇವ್ರು ಕೂದ್ಲು ಎಲ್ಲಿ ಬಂದ ತೆರೆ ಮೇಲೆ ಗೊತ್ತಿಲ್ಲ ನಂಗೆ. ಇವು ಟಾಪರ್ ಶಿವ ಕೈಯಲ್ಲಿ ನಾ ಇದ್ದೆ, ಇಲ್ಲೂ ಪರವಾಳ್ರಿ ಅವರು. ಹಾಕೋರಿ. ಹಾಂ, ನೋಡು ಸೌಂಡ್ ನೋಡು.
ಎಡಿಟ್ ಮಾಡಿ.
ನಮ್ಮ ಸಿಟಿದಾಗ ಹಾಕ್ಯಾನ ನೋಡ್ರಿ ಬ್ಯಾನರ್ ಪೂರಾ ಸರ್ಕ ಸರ್ಕಲ್ನಾಗ. ಸುಮ್ಮನೆ ಹೆಸರು ಹಾಕ್ಯಾನ ನಮ್ಮ ಹೆಸರು ಹಾಕ್ಯಾನ ಜಮ ಬರ್ತಿ ಇರಲ್ಲ ಅಂತ.
ಅವನ್ ಮಾಡಿ.
ಅವನ್ ಫೋಟೋ ದೊಡ್ಡ ಅವನ್ ಫೋಟೋ ದೊಡ್ಡದ ಹಾಕೋಣ, ಅವ್ ಕಾಣಬೇಕು, ಎದ್ದೆದ್ದು ಕಾಣ್ಬೇಕಂತ. ಡಿಕ್ಯಾನ್ ಮಾಡ್ತಾರಲ್ರಿ, ಅದ್ರ ಸಂಬಂಧ ನಮ್ಮ ಮಮ್ಮಿಗೆ ಮುಂಜಾನೆಯಿಂದ ಏನು ಫೀಡಿಂಗ್ ಊಟನೇ ಕೊಟ್ಟಿಲ್ಲ. ಇದು ಬಿಲ್ ಬಂದ್ ನೋಡ್ರಿ ನಮ್ಮದು ಬಿಲ್ಲು. ಕಿತ್ನಾ ಹುವಾ? ये सब चाहिए.
ಹ್ಮ್.
ಮೇರೆ ಪಾಸ್ ಸೇವಿಂಗ್ಸ್ ಥಾನ ಅದು ಎಲ್ಲ ತಂದಾರ್ರಿ. ನಮ್ಮಲ್ಲಿ ಇದ್ದೀವು ಸಾಮಾನು ಒಳಗೆ ಇದ್ರೂ ಹೊಸ ಹೊಸ ತಂದಾರ. ಯಾಕೆ ಹೊಸ ಬೇಕಂತ ಅವ್ರಿಗೆ ಇನ್ಫೆಕ್ಷನ್ ಐತಂತ್ರಿ. ಪ್ಯಾಕ್ ಇದ್ದಿದ್ದು ಯೂಸ್ ಮಾಡ್ರೆ ಇನ್ಫೆಕ್ಷನ್ ಐತೆ. ನಮ್ಮ ಬಿಲ್ ನೋಡ್ರಿ sir, four thousand and seven hundred and forty four, three hundred and thirty, ninety two, two hundred ninety four. So ಅಲ್ಲಿ ಯಾವುದೇ ರೀತಿ ಬಿಲ್ ಏನದ ರೀ ಅಂದ್ರೆ ಇದು ಒಂದೇ ಬಂದಿರಿ ಮೂರು ನೂರು ಒಳಗೆ, ಇಲ್ಲಾಂದ್ರೆ ಉಳ್ದು ಯಾವ ಬಿಲ್ನು ಮೂರು ಝೀರೋ ಮ್ಯಾಲೆ ಮೂರು ಮೂರು ಸಂಖ್ಯೆ ಒಳಗೆ ಒಟ್ಟು ಬರಲ್ಲ ರೀ ಎಲ್ಲೂ. ಇಲ್ಲಿ ಹೈದ್ರಾಬಾದ್ ಎಲ್ಲ ಹಾಸ್ಪಿಟ್ಲಿನ ಹೋಗಿದ್ದಾಗಿಂದ ಹಿಡಿದು. ಸೊ ನಮ್ಮ ಮಮ್ಮಿಗೆ ಫೀಡಿಂಗ್ ಕೊಡಲ್ರಿ ಹೊಟ್ಟೆಗೆ ಇವತ್ತು ಉಪವಾಸ ಆದ ಸಂಬಂಧ ಅದು ಗ್ಲುಕೋಸ್ ಹಚ್ಚಲತ್ತಾರ, ಅದು ಗ್ಲುಕೋಸ್ ಕಂಟಿನ್ಯೂ ಇರ್ತದೆ ಈಗ. ಆಯಮ್ಮವ್ರು ಬಂದು ಸೊ ಎಲ್ಲ ರೆಡಿ ಆಗ್ಯದ ರೀ, ಬರ್ತೀನಿ ಅಂತ ಹೇಳ್ಯಾರ ಅವರು. ಈಗ ಡಾಕ್ಟರ್ ಬಂದು ಡಿಕ್ಯಾನ್ ಮಾಡ್ತೀನಿ ಅಂತ ಹೇಳ್ಯಾರ. ಸೊ ನಾನು ದೇವ್ರಿಗೆ ಬೇಡ್ಕೊಂಬೋದು ಒಂದೇ, ಬಾಡಿ ಎಲ್ಲ ಹೀಟ್ ಆಗ್ಯದ, ಕಣ್ಣಾಗ ನೀರು ಒಂದೇ. ನನ್ನ ತಾಯಿ ಏನೂ ತಪ್ಪು ಮಾಡಿಲ್ಲ, ಇದು ಒಂದು ಸಕ್ಸಸ್ಫುಲ್ ಆಗಲಿ, ನಮ್ಮ ತಾಯಿ ಜೊತೆ ಏನು ಮೋಸ ಮಾಡಬೇಡಪ್ಪ ಅಂತ ದೇವ್ರಿಗೆ ಬೇಡ್ಕೊಂಬೋದು ಒಂದೇ. ಏನು ಇರುತ್ತಲ್ರಿ ಇದು ಆ್ಯಕ್ಚುಲಿ ಹೋಲ್ ಮಾಡಿ ಒಳಗೆ ಹಾಕಿರ್ತಾರೆ ರೀ. ಇದು ಹೋಲ್ ಮಾಡಿ ಎಷ್ಟು ತೋರಿಸ್ತೀನಿ ಅಂದ್ರೆ ನಿಮಗೆ ಈಗ ಈ ರೀತಿ ಬ್ರೀತಿಂಗ್ ಸಲುವಾಗಿ ಒಳಗೆ ಹಿಂಗೆ ಹೋಗಿರ್ತಾರೆ. ಸೊ ಅದು ಒಳಗೆ ಹೆಂಗೆ ಹೋಗಿರ್ತದೆ, ಎಷ್ಟು ಹೋಗಿರ್ತದೆ ಅಂತ ನಿಮಗೆ ತೋರಿಸ್ತೀನಿ ತೆಗ್ದ ಮೇಲೆ ಹೊರಗೆ. ಅಂತಾರ ಅಂದ್ರೆ ಏನೋ ಮತ್ತೆ ನಾವು ಡಿಕ್ಯಾನ್ ಮಾಡಿದಾದ್ಮೇಲೆ ಮತ್ತೆ ಏನರ ಆಗ್ಬೋದು, ಆಕ್ಸಿಜನ್ ಕಮ್ಮಿ ಇರ್ಬೋದು, ಸ್ಯಾಚುರೇಷನ್ ಬಿದ್ದು ಹೋಗ್ಬೋದು, ಮತ್ತೊಂದು ಸಲ ಹಾಕ್ಬೇಕಂತ ಬರ್ಬೋದು. ಸೊ ಇದೆಲ್ಲ ನಾವು ಇಲ್ಲಿ ಮಾಡಲ್ಲ, ನೀವು ಮತ್ತೆ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಅಂತಲತ್ತಾರ ರೀ. ಅದು ಬಿಟ್ಟು ಆಪ್ಷನ್ ರೀ, ಸೈನ್ ಮಾಡೋದು ಬಿಟ್ಟು ಆಪ್ಷನ್ ಇಲ್ಲ ಸರ್. ತಕರಾರು ಮಾಡಪ್ಲೇನಿಲ್ಲ, ತಕರಾರು ಮಾಡದೆ ಅಂದ್ರೆ ಮತ್ತೆ ನಮ್ದು ಜೀವದಲ್ಲಿ. ಇದು ಮಾನಿಟರು, ಆಕ್ಸಿಜನ್ ಇವೆಲ್ಲ ನೋಡಿ ನಮ್ಮ ಮಮ್ಮಿ ಎದೆ ಹೊಡೆದು ಅಳತ್ತಳ್ರಿ ಇವೆಲ್ಲ ನೋಡಿ. ಯಪ್ಪ ದೇವ್ರೇ, ನನಗೆಲ್ಲ ನೋಡೋದು ಅವನು ಯಾಕ ನಮ್ಮ ಮಮ್ಮಿಗೆ ಏನಾಗ್ಬಾರ್ದಪ್ಪ ಅದು. ಇಲ್ಲಿ ದುಡ್ಡಿನಾಗೂ ಮೋಸ ಮಾಡೋರಿ ನಮಗೆ. ಮಾರ್ಕೆಟಿಂಗ್ನಾಗ ಮೊದಲು ಎಂಟು ಸಾವಿರ ತೊಗೋತೀನಿ ಡಿಕ್ಯಾನ್ ಮಾಡ್ಲಕ್ಕ ಅಂತ ಹೇಳಿ, ಇವಾಗ ಏನಂತಾನಂದ್ರೆ ಹತ್ತು ಸಾವಿರ ಅಂತಾರೆ. ಹೋಗಿರ್ರಿ ಒಳಗೆ ಎಲ್ಲರೂ ಈಗ ಮಾಡ್ಲತ್ತಾರ. ಗೈಸ್, ಈ ದಿನ ಸಲುವಾಗಿ ಎರಡೂವರೆ ತಿಂಗಳಲ್ಲಿ ವೇಟ್ ಮಾಡ್ಲತ್ತೀನಿ. I very happy brother. ಭಾಳ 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 ಅಂದ್ರೆ ಭಾಳ ಖುಷಿ ಆಗ್ತೈತೆ ನನಗೆ. ಗಂಟ್ಲಾಗಿಂದ ತೆಗ್ದೆ ರೀ. ತೆಗ್ದ ಮೇಲೆ ಸ್ಯಾಚುರೇಷನ್ನು ಮೇಂಟೈನ್ ಅದ ರೀ. ಸ್ಯಾಚುರೇಷನ್ನು, ಆಕ್ಸಿಜನು, ಇದಕ್ಕೆ ಸ್ಯಾಚುರೇಷನ್ ಅಂತಾರೆ, ಆಕ್ಸಿಜನ್ ಅಂತಾರೆ, ಪಲ್ಸ್ ರೇಟ್ ಅಂತೆ. ಸ್ಯಾಚುರೇಷನ್ ಅಂದ್ರೆ ಆಕ್ಸಿಜನು, ಪಲ್ಸ್ ರೇಟ್ ಒಂದು ಇರುತ್ತೆ ರೀ. ಹಾರ್ಟ್ ಬೀಟ್ ಎಷ್ಟು ಕರೆಕ್ಟಾಗಿ ಬಡ್ಕೊಳತ್ತಿಲ್ಲ, ಆಕ್ಸಿಜನ್ ಕರೆಕ್ಟಾಗಿ ಹೋಗ್ಲತ್ತಿಲ್ಲ, ಅವು ಅವೆ ರೀ. ಅದು ಓಕೆ ಐತೆ, ಎಲ್ಲ ಓಕೆ. ಗೈಸ್, ನಿಜ ಹೇಳಿ, ಈ ದಿನದ ಸಲುವಾಗಿ ನಾವು ಎಷ್ಟು ದಿನ ಹಿಡಿದು ಕಾಯ್ಲತ್ತೀವಿ ಗೊತ್ತು ರೀ? ಎಷ್ಟು ದಿನ ಅಂದ್ರೆ ಎರಡೂವರೆ ತಿಂಗಳ ಗೈಸ್. ಇವು ಕಣ್ಣೀರು ಸುಮ್ಮನೆ ಹಂಗೆ ಹಾಕ್ಲತ್ತಿಲ್ಲ, ಬಟ್ ಒಳಗಿನ ಹೊಂಟವ. ಇದು ನಮ್ಮ ತಾಯಿದು ಎಷ್ಟು ಜೀವ ತಿಂದ್ರೆ ಗೊತ್ತು ನಿಮ್ಗೆ? ಎರಡೂವರೆ ತಿಂಗಳು ನಮ್ಮ ತಾಯಿದು ಒಂದೇ ಅಲ್ರಿ, ಡಾಕ್ಟರ್ಸ್ಗಳು ಜೀವ ತಿಂದರು, ನರ್ಸ್ಗಳು ಜೀವ ತಿಂದರು, ಆಯಮ್ಮವ್ರ ಜೀವ ತಿಂದರು, ಎಲ್ಲರೂ ಎಲ್ಲರೂ ದುಡ್ಡು, ಎಲ್ಲರೂ ದುಡ್ಡು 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 ದುಡ್ಡು. ನಾನು ನಿಜ ಹೇಳ್ತೀನಿ ರೀ, ನಮ್ಮ ಮಾಮಗಿನ ಇರ್ಲೋಕಿನೂ ಅಂದ್ರೆ ಎಸ್, ನಮ್ಮ ಮಾಮ ಇರ್ಲೋಗಿನೂ ಅಂತಂದ್ರೆ ನಮ್ಮ ತಾಯಿದು ಜೀವ ಇಲ್ಲಿವರೆಗೂ ಹೋಗ್ಬಿಡ್ತಿದ್ರಿ. ನನ್ನ ನನ್ನ ಹತ್ರ ಎಷ್ಟೋ ಎರಡು ಲಕ್ಷ ರೂಪಾಯಿ ಇದ್ವು ರೀ ಅಷ್ಟೇ. ಅವು ಇಷ್ಟು ಅವ ತಿಳ್ಕೊಂಡು ನನ್ನ ಹತ್ರ ದುಡ್ಡವ ದುಡ್ಡವ ಅಂತ ತಿರ್ಗಾಡ್ತೀನಿ. ಬಟ್ ಅವು ಎಲ್ಲಿ ಎಷ್ಟೇ ಒಗ್ಗರಣೆನೂ ಸರಿ ಹೋಗಿಲ್ಲ ರೀ ಇಲ್ಲಿ. ಇದು ನಮ್ಮ ತಾಯಿಗೆ ಭಾಳ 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 ಟಾರ್ಚರ್ ಕೊಡೋದ್ರಿ. ರಾತ್ರಿ ಒಳಗೆ ನಿದ್ದೆ ಮಾಡಿಲ್ಲ ನಮ್ಮ ತಾಯಿ, ನಾನು ನಿದ್ದೆ ಮಾಡಿಲ್ಲ, ನಮ್ಮ ಅಜ್ಜ ರೀ ರಾಜಮ್ಮ ಅವ್ರು ನಿದ್ದೆ ಮಾಡಿಲ್ಲ, ಫ್ಯಾಮಿಲಿ ಮೆಂಬರ್ಸ್ ಯಾರೂ ನಿದ್ದೆ ಮಾಡಿಲ್ಲ. ಇದು ಯಾವಾಗ ತೆಗಿತಾರೆ ಯಾವಾಗ ತೆಗಿತಾರೆ ಯಾವಾಗ ತೆಗಿತಾರೆ ಯಾವಾಗ ತೆಗಿತಾರೆ. ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ ನಮ್ಮ ಗಾ ನಮ್ಮ ತಾಯಿ ನೋಡಲಿ ಇದು, ಅದಾಗಿದ್ಮೇಲೆ ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್ ಸಿಗಲಿ, ಯಾವ ರೀತಿ ಸ್ಟ್ರಾಂಗ್ ಆಗಿರ್ಬೇಕು, ಯಾವ ರೀತಿ ಸಿಚುವೇಶನ್ಸ್ ಇರ್ತಾವೆ, ಯಾವ ರೀತಿ ಫಾಲೋ ಮಾಡ್ಬೇಕಂತ ಮಾಡೋ ವಿಡಿಯೋ ಉದ್ದೇಶ ಅಷ್ಟೇ. ಅದೇ ಖುಷಿದಾಗ ಊಟ ಮಾಡ್ಲತ್ತೀನಿ ರೀ ಈಗ. So junk food I think forever last forever ಇವತ್ತಿನಿಂದ ಆಗುತ್ತೇನೋ ಅಂತ ಅನ್ಕೊಂಡೀನಿ. ಬಟ್ ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಯಾಕಂದ್ರೆ ಭಾಳ ದೊಡ್ಡ ಪಾರ್ಟಿ ಮಾಡೋದ್ಮೇಲೆ ಎಲ್ಲ ಬಿಡೋದು. ಸೊ ಕೊಟ್ಟರೆ ಇಲ್ಲಿ ಕ್ಯಾಂಟೀನ್, ಹೋಟೆಲ್ ಕ್ಯಾಂಟೀನ್. ಸೊ ಖುಷಿ ಆಗ್ಯದ ನನಗೆ. ಅದ್ರ ಸಂಬಂಧ ಊಟ ಮಾಡತ್ತೀನಿ. ಹೊಟ್ಟೆ ತುಂಬ, ಮನಸ್ಸು ತುಂಬ ಊಟ ಮಾಡಿ, ಹೊಟ್ಟೆ ತುಂಬ ಅನ್ನೋದಕ್ಕಿಂತ ಮನಸ್ಸು ತುಂಬ ಊಟ ಮಾಡ್ತೀನಿ ರೀ. ಅಲ್ಲಿ ಯಾರೋ ಹರ್ರಿ ಮ್ಯಾಲಿಕ ಏನೋ ಅಂತ ಖುಷಿ ಗೈಸ್. ಇವಾಗ ಜಸ್ಟ್ ಊಟ ಆಯಿತು. ಸೊ ಊಟ ಆಗೋದು ಹೆಂಗೆ ಹೊಟ್ಟೆ ತುಂಬಿತು ಅಂದ್ರೆ ಭಾಳ ಆನಂದ ಆಯಿತು. ಏನೋ ತಿಂದ, ಬಟ್ ಅನ್ನ ಸಾರು ತಿಂದ್ರು ಹೊಟ್ಟೆ ಭಾಳ ಆನಂದ ಅನ್ಸ್ಲತ್ತ ಇವತ್ತು. ನಿಮಗೆ ಅದು ಲಾಸ್ಟ್ ಟೈಮ್ ನಮ್ಮ ಮಮ್ಮಿದು ಗಂಟ್ಲಾಗಿದ್ದಿದ್ದು ಅದು ಟ್ರ್ಯಾಕೋಸ್ಟೋಮಿ ತೋರಿಸ್ತೀನಿ ಅಂತ ಹೇಳಿದ್ದಲ್ರಿ, ಅದು ಇಲ್ಲದ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಇದು ಟ್ರ್ಯಾಕೋಸ್ಟೋಮಿ ಅಂತಾರೆ ಇದಕ್ಕೆ. ಇದು ಯಾಕೆ ಹಾಕ್ತಾರ ಅಂದ್ರೆ ಮನುಷ್ಯ ಅನ್ಕಾನ್ಷಿಯಸ್ನಾಗ ಇರ್ತಾನ, ಉಗುಳ್ಲಕ್ಕೆ ಬರಲ್ಲ, ಬ್ರೀತಿಂಗ್ ಇಲ್ಲಿಂದ ಆಗಲ್ಲ, ಆ್ಯಕ್ಚುಲಿ ಬ್ರೀತಿಂಗ್ ಮಾಡ್ಲಕ್ಕೆ ಭಾಳ ಪ್ರಾಬ್ಲಮ್ ಆಗುತ್ತೆ, ಅದ್ರ ಸಂಬಂಧ ಹಾಕ್ತಾರೆ ಇದು. ಇದೇನು ಟ್ಯೂಬ್ ಅದ ನೋಡ್ರಿ ಇದು, ಇಷ್ಟು ಟ್ಯೂಬ್ ಅದ ರೀ ಇದು. ಇಲ್ಲಿ ನೋಡ್ತೀವಿ ಇಷ್ಟು ಟ್ಯೂಬು ಇಲ್ಲಿ ಇರ್ತೀರಿ, ಇಲ್ಲಿ ಹ್ಞೂ ಒಳಗೆ ಇಷ್ಟು ಟ್ಯೂಬ್ ಒಳಗೆ ಇದಿಷ್ಟೇ. ಈಗ ಇದಿಷ್ಟು ಒಳಗೆ ಅಂದ್ರೆ ಹೆಂಗೆ ಕಂಟ್ರೋಲ್ ಮಾಡ್ಕೊಂತಿರೋ ನಮ್ಮ ಮಮ್ಮಿ ಎರಡೂವರೆ ತಿಂಗಳು ಹಿಡ್ದು. ಇದು ಸಿರಿಂಜು, ಇದಕ್ಕೆ ಬಲ್ಬ್ ಅಂತಾರೆ ರೀ, ಬಲ್ಬ್ ಸಿಸ್ಟರ್ ಹೊಂಟ್ರಿ ಆಕಿ ಇದ್ರೊಳಗೆ ಹಾಕ್ತಿರ್ರಿ. ಸೊ ಇದು ಇಲ್ಲಿ ಇಲ್ಲಿ ಪಂಪ್ ಹೆಂಗೆ ಐತೆ ನೋಡ್ರಿ, ಇಲ್ಲಿ ಇಲ್ಲಿ ಪಂಪ್ ಹೆಂಗೆ ಐತೆ ನೋಡ್ರಿ ಇಲ್ಲಿ. ಪೂರ ಐತೆ ನೋಡ್ರಿ, ಏರ್ ಹಾಕ್ರಿ. ಸೊ ಈ ರೀತಿ ಏರ್ ಐತದ ರೀ. ದೊಡ್ಡ ಯುದ್ಧ ಗೆದ್ದು ಬಂದಂಗೆ ಐತೆ. ಒಂದು ದೊಡ್ಡ ಜೀವನದಲ್ಲಿ ಒಂದು ದೊಡ್ಡ ಕಷ್ಟ, ದೊಡ್ಡ ಒಂದು ಪ್ರಮಾಣದಲ್ಲಿ ನೋಡಿದೇವು ಅಂದ್ರೆ ಇದು ಒಂದೇ ರೀ. ಸೊ ಅದರ ಸಂಬಂಧ ಇವೆಲ್ಲ ಕಲೆಕ್ಟ್ ಮಾಡಿಟ್ಟಿದೆ. ಆಂಟಿ ನಮಸ್ತೆ.
ಕಿರೇನೆ
ರಾ ರಾಹುಲ್ ಒಂದು ಫ್ಯಾನ್ ಫ್ಯಾನ್ ಸಿಕ್ಕವ್ರು, ರಾಹುಲ್ ಫ್ಯಾನ್ ಸಿಕ್ಕರಿಗೆ ಇಲ್ಲಿ
ಫ್ಯಾನ್ ಇಲ್ಲ ಫ್ರೆಂಡ್. ನಮ್ ಲೋಕಿ ಗಾಡಿ ತೆಗ್ಲತ್ತ ನೋಡ್ರಿ, ಹಂಗ ಸ್ಟೈಲ್ ಯಾರು ಮಾಡಲ್ರಿ ಅವ್ರ ಗತ್ಲಿ.
ಗಂಟು ಹೊಡೆದ ನೋಡಿದ್ರೆ.
ಹಲೋ ನಮಸ್ಕಾರ ದೇವ್ರೇ,
ಸೊ ಸ್ವಾಗತ ಸುಸ್ವಾಗತ my dear ಪಟ್ಟ.
my battalion.
ಅಲ್ಲಿ ಅಂತ ನಿಮ್ಮ golden loki.
ಗೋಲ್ಡನ್ loki
ಇವಾಗ ಇಲ್ಲಿದ್ದೀವಿ ನಿಜ ಮಾಡಿದ ಒಂದು ಊರಲ್ಲೇ, ಹೈದರಾಬಾದ್ ನಲ್ಲಿ ಇದೀವಿ. ಸೊ ಗೈಸ್, ಈ ವಿಡಿಯೋ ಅಪ್ಲೋಡ್ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ಇದು ವಿಡಿಯೋ ಮಾಡ್ಲತ್ತೀನಿ ನಮ್ಮ ಪಕ್ಕ ಇಲ್ಲೇ ನಾವು.
ಸ್ಟೋರಿದ ಇಡೇ ಇರ್ತೇವ್ ನಾವು.
ಇವಾಗ ನಾವು ಅಲ್ಲಿ ಹೋಗಿದ್ವಲ್ರಿ ಹೋಟೆಲ್, ಆಕ್ಚುಲಿ ಪ್ಲಾನ್ ಚೇಂಜ್ ಆಯ್ತು. ನಾವು ಇಲ್ಲಿಂದ ಅಲ್ಲಿಂದ ಪ್ಲಾನ್ ಚೇಂಜ್ ಮಾಡಿ ಎಲ್ಲಿ ನಡೆದೀವ್ರಿ ಅಂದ್ರೆ ಅಂಡಿ ಮಂಡಿದಿಲ್ಲ.
ನಾವ್ ಒಂದ್ ದಿನ ಒಂದ್ ದಿನ ಇಲ್ದ್ರ ಕೊಯ್ನೂರ್ ಹೋಗೇ ಹೋಯ್ತೇವ್ರಿ.
ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ಹುಡುಗಿ ಜೊತೆ ಒಂದು ಹುಡುಗಿ ನಮ್ಮ ಫ್ರೆಂಡ್ ಅಲ್ರಿ ಬಗ್ಗೆ ಆಕೆ ಜೊತೆ ಇದ್ದಿದ್ದ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸೊ ಇವಾಗ ಅಂಡಿ ಮಂಡಿ ತೋರಿಸ್ತೀನಿ. ಅಂಡಿ ಮಂಡಿ ಹೆಂಗಿರುತ್ತೆ ಅಂದ್ರೆ ಅಂಡಿ ಮಂಡಿ ತಿಲ್ಲ ನಡೆದೇವಿ ನಾವು. ಗಾಡಿ ಪಾರ್ಕ್ ಮಾಡಿ, ರಾಹುಲ್ ಗಾಡಿ ಪಾರ್ಕ್ ಮಾಡತಾನ, ಎಂ ಟಿ ಹೊಸ ತೊಗೊಂಡಂತ್ರಿ ಅವ. ಮಂಡಿ ಅಂದ್ರೆ ಹೆಂಗಿರ್ತ ನೋಡ್ರಿ ಇದು
ಒಂದ್ ಚೌಕಿ ಮಣಿ ಒಂದ್ ಚೌಕಿ ಮಣಿ ಹಾಕ್ತಾರೆ ಇಲ್ಲಿ.
ಮಂಡಿ ಬಂದ್ರ ಅಣ್ಣವ್ರಿಗೆ ಅವ ಗಡ್ಡ ಬೋಳ್ಸ್ಕೊಂಬಲ್ದೇನೆ.
ಚೌಕಿ ಮಣಿ ಹಾಕ್ತಾರೆ ಇಲ್ಲಿ.
ಚೌಕಿ ಮಣಿ ಹಾಕಿ ಚೌಕಿ ಮಣಿ ಮೇಲೆ ಒಂದು ಬುಕ್ ಕೊಡ್ತಾರ ಓದ್ಕೋರಿ ಅಂತ. ಸೊ ಇದು ಅರೇಬಿಯನ್ ಸಿಸ್ಟಮ್, ಅರೇಬಿಯನ್ ಸ್ಟೈಲ್ ಅದ ಇದು. ಸೊ ನೋಡ್ತಿಲ್ಲ ನೋಡ್ರಿ ಒಳಗೆ ಏನದ ಅದು,
ಆಮೇಲೆ
ಕುರಿ ಅದನ ಕೋಳಿ ಅದನ. ಸೊ ಇವಾಗ ಅಂಡಿ ಮಂಡಿ ಆರ್ಡರ್ ಮಾಡೋ ಬೈ, ಮತ್ತೇನ್ ಮಾತ್ ನೋಡ್ತಿದ್ರೊಳಗೆ ನೋಡೋದೇನದ.
ಚಿಕನ್ ಅದ ನಿಂಗೆ ಎಗ್ ಲೆಗ್ ಇದು ಬೇಕಲ್ಲ ಎಗ್.
ಎಗ್ ಬೇಕು ನನಗೆ, ರೈಸ್ ಸಪ್ರೇಟ್ ಅಂತ ಹೇಳು, ಚಿಕನ್ ಸಪ್ರೇಟ್ ಅಂತ ಹೇಳು.
ಹಾಂ,
ಸೊ ಇವಾಗ ಆರ್ಡರ್ ಮಾಡ್ತೇವ್ರಿ. ಫಸ್ಟ್ ಟೈಮ್ ನಾ ಮಂಡಿ ಟ್ರೈ ಮಾಡ್ಲತ್ತೀನಿ.
एक चिकन भी होना, एग भी होना.
ಇವನು ಕಣ್ಣು ಕರ್ರಗ ಬರೀ.
नहीं, एग नहीं रहता अपने पास. ಪನ್ನೀರ್ ಚಿಕ್ ಪನ್ನೀರ್ ಇದು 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 ವೆ ಒಂದು ಚಿಕನ್ ತಗೊಂಬರಿ. ಮತ್ತು ವೆಜ್ ಮೇ ಕ್ಯಾ ಮಿಲ್
ಆಪ್ ಕ್ಯಾ ಖಾಯಂಗೆ?
हमारे पे हो शुक्रिया.
ಅಣ್ಣನ ಹಾಲು ಬಿದ್ದೋಗ್ಯಾವ, ಅಣ್ಣನ ಹಾಲು ಬಿದ್ದೋಗ್ರಿ.
ಬಿದ್ದಿಲ್ಲ ತಗೋ.
ದೇವ್ದು ಪನ್ನೀರ್ ಪನ್ನೀರ್ ಸಿಕ್ಸ್ಟಿ ಫೈವ್ ಅದು.
ठीक है.
ಅದು ನಾ ಹೇಳಿದ ಆರ್ಡರ್ ಬರೋಕ್ಕಿಂತ ಮುಂಚೆ ಒಂದು ಸೂಪ್ ಕೊಟ್ರ.
ಕುಡಿ.
ಇಬ್ಬರ ನಡ್ಬರ್ಕ್ ಸೂಪ್ ಇದು, ಇಬ್ಬರ ನಡುವೆನಾ?
ಹ್ಞೂ, ಹಾಂ,
ಒಂದೇ ಸ್ಪೂನು, ಇನ್ನೊಂದು ಸ್ಪೂನು
ನೀ ಕುಡಿ, ನಾ ಕುಡಿತೀನಿ ನಿನಗೆ.
ನಂಗೆ ಗೊತ್ತಿಲ್ಲ.
ಒಂದು ಸ್ಪೂನ್ ಸ್ಪೂನ್ ಹ್ಞೂ ಚಲ್ತಾವ ಸ್ಪೂನ್. एक ಸ್ಪೂನ್ they ದೋ.
ಬಟನ್ ಅದಾಯ್ತು.
ಮನೆ ಸೂಪ್ ಇರ್ತದೋ.
ಎದ್ರದ ಫಸ್ಟ್ ಡೌಟ್ ಕ್ಲಿಯರ್ ಮಾಡಮ್. ಕುಡ್ದೇರಿ ಈಗ, ಬಟ್ ನೆಕ್ಸ್ಟ್ ಕುಡೋದು ಬೇಡ, ಯಾವ್ದೇ ಕೇಳಮ್ ಅಂತ. ನಮ್ದು ಹಣೆ ಬಾರ್ ಖರಾಬ್ ಅದಾವ ಬೈ. ಅವನು ಅವನೇ ಇಂಥ ಸೋಳಿ ಮಕ್ಕಳು ಬಂದ್ರೆ ಸಂಗಡ ಬಂದ್ರೆ ಹಂಗೆ. ಆ್ಯಕ್ಚುಲಿ ನಾನ್ ವೆಜ್ ಮುಟ್ಬಾರ್ದಂತ ನಾವು ಫಿಕ್ಸ್ ಆಗಿ ಲೈಫ್ ಲಾಂಗ್. ಬಟ್ ನಂಗೆ ಗೊತ್ತಿಲ್ಲ ರೀ ಆ್ಯಕ್ಚುಲಿ ಸೂಪ್ ಅಂದ್ಕೊಂಡ ಇದು ಆ್ಯಕ್ಚುಲಿ ವೆಜ್ ಸೂಪ್ ಅಂದ್ಕೊಂಡ
ಮುಟ್ಟನ್ರಿ ಅವ ಅಂಡಿ ಕುಡಿ ತಿಂದನ್ರಿ. ಅಂ- ಅಂಡಿ ಕು ಅಂಡಿ ಉಂಡೆಗಿಂದು ತತ್ತಿ ತಿಂತಾನ್ರಿ ಇವ.
ಇಲ್ಲ, ಕೋಳಿ ಕುಂಡಾಗಿಂದ ತತ್ತೇನೋ ಅನ್ಪಡ. ಬಟ್ ನಾನು ಆ್ಯಕ್ಚುಲಿ ಏನು ಪ್ಲ್ಯಾನ್ ಮಾಡಿದ್ದೆ ಅಂತಂದ್ರೆ, ಯಾವುದು ಒಳಗಿನ ಬ್ಲಡ್ ಬರ್ತಲ್ಲ ರೀ, ರಕ್ತ ಬರ್ತಲ್ಲ, ಅದು ಒಟ್ಟು ಮುಟ್ಟಬಾರ್ದಂತ ಪ್ಲ್ಯಾನ್ ಮಾಡಿದ್ದೆ. ಇವಾಗ ರಾಹುಲೊಂದು ಏನಪ್ಪ ಅಂದ್ರೆ ಅದು ಚಿಕನ್ ಅಲ್ಲ, ಒಂದು ಸಿಂಗಲ್ ಚಿಕನ್ ಮಂಡಿ ಅದ ಇದು. ಸೊ ರಾಹುಲೊಂದು ಬಂದದ.
ಇದು ಸೈಡ್ ಇದ್ರೊಳಗೆ ಅನ್ನ ಉಂಬ, ಇದ್ರೊಳಗೆ ಸೈಡಿಗೆ ಅವ ಉಂಬೇಕ್ರಿ ಇದು ಬಾರ್ಡರ್.
ಸೊ ಟ್ರೈ ಮಾಡೋಣ ಹೆಂಗಿರುತ್ತೆ, ಟ್ರೈ ಮಾಡು. ನಾನು ಊಟ ಮಾಡಲ್ಲ ಆ್ಯಕ್ಚುಲಿ, ನಾವು ತೀ ಸುಮ್ಮನೆ ತಿನ್ನು. ನಾನು ನಾಯಿ ಏನೋ ತಿನ್ನೋ ಸುಮ್ಮನೆ ಆಗೋಲ್ಲ ನಾಯಪ್ಲೆ. ಚಿಕನ್ ಲೆಗ್ ಪೀಸ್ ಬಾಯ್ದಾಗ ಯಪ್ಪ. ಥಮ್ನೇಲ್ ಬರ್ತದೆ, ಥಮ್ನೇಲ್ ಸರಿಯಾಗಿ ಥಮ್ನೇಲ್ ಬರ್ತದೆ ಅಡಿಗೆ.
ಬೆಂಕಿ ಬೆಂಕಿ ಬೆಂಕಿ.
ಅನ್ನ ಅಂದ್ರೆ ನಾನು ತಿಳ್ಕೊತೀವಿ ಅನ್ನ ಪೂರ್ಣೇಶ್ವರಿ ಅಂತ ತಿಳ್ಕೊತೇವು ಅಂತ ಅನ್ನದಾಗ ಇವ್ರು ರಕ್ತ ಹಾಕಿ, ಆ ವಿಷ ಹಾಕಿ ಅಂದ್ರೆ ರಕ್ತ ಹಾಕಿ ಮಾಡಿಟ್ಟು ತಿನ್ನೋದು ರಾಟಿ ಯಾರು ಹಾಕ್ಯಾರ ಹೋಗ್ರಿ ಅಂದ್ರೆ ಅರಬ್ದವ್ರು. ತಿಲ್ಲದ ಬೋಸಡಿ ಮಕ್ಕಳು.
ಅಂದನ್ರಿ ಅವ ಹಂದಿ ಕಂಡೆ ತಿಂದ್ರಿ ಏನು ಮಾತು ಸಾಚಾಗಿದ್ದಂಗೆ ಹೇಳತ್ತನ್ರಿ ಅವ.
ಹಾ, ಬಟ್ ತಪ್ಪಿ ಪ್ರಾಯಶ್ಚಿತ್ತ ಮಾಡಿಬಿಟ್ಟಿನ್ರಿ ಅದು. ಇಲ್ಲ ನೋಡ್ರಿಕ ನಮ್ದು ನಮ್ಮ ಫ್ಯಾನ್ಸ್ ನೋಡ್ರಿ ಅವ್ರು. ಯಾವ ಊರಣ್ಣ ನಿಮ್ದು? ಏ ಉಡುಪಿ. ಏ ನಮ್ಮ ಉಡುಪಿ ರೀ ಎಲ್ಲ ನೀವೇ. ಏ ಕತ್ತಿ ಅಂತವನೇ ನಾನ್ ವೆಜ್ ದೊಡ್ಡ ಪೀಸ್ ಕಾಣೋದು ಮತ್ತೆ ಹೇಳ್ತಿ. ಇಲ್ಲಿ ಬಂದು ತಿನ್ಬೇಕಂದ್ರೆ ಭಾಳ ವೇಟ್ ಮಾಡ್ಬೇಕಾಗತ್ರಿ. ಎಷ್ಟು ನೋಡ್ರಿ ಅರ್ಧ ತಾಸು ಆಯ್ತು, ಇನ್ನಾ ಬಂದಿಲ್ಲ ಇನ್ನಾ ಬಂದಿಲ್ಲ. ಎಲ್ಲರ ಅರ್ಜೆಂಟ್ ಇದ್ದವನಿಗೆ ಬಂದಿನೋ ಅಂದ್ರೆ ಆಯ್ತು ಅವ್ನ್ದು ಇಲ್ಲೇ ಡೆಲಿವರಿನೂ ಆಯ್ತದ.
ನಾನೊಂದ್ ಲೆಗ್ ಪೀಸೇ ಆಗೋಯ್ತ್ರಿ, ಇನ್ನ ಬಂದಿಲ್ಲ ಒಂದು.
ಹಾ ಭಾಳ ಲೇಟ್ ಅದ ರೀ, ವೇಟ್ ಮಾಡ್ಬೇಕಾಗತ್ತೆ. ಬಂತ್ರಿ ಬಂದ್ ನೋಡ್ರಿ ನಮ್ದು
ಈಗ ಬಂತ್ರಿ ಈಗ ನಮ್ದು ನಮ್ದು ಆರ್ಡರ್ ಬಂತ್ರಿ. ಚಂದನ್ ಲೋಕಿದು ವೆಜ್ಜು ಇಲ್ಲಿ ಬಂದ್ ನೋಡ್ರಿ ಕಾ.
ಅಣ್ಣ. ಹಾ ಮಸ್ತ್ ನೋಡು ಊಟ.
ಎಲ್ಲರೂ ಬಾಯ್ದಾಗ ನೀರ್ ಕಲಸ್ಕೊರಿಕ. ಇವೆಲ್ಲ ಚಿಕನ್ ಪೀಸ್ ಅವ ನೋಡ್ರಿ, ಇವೆಲ್ಲ ಚಿಕನ್ ಪೀಸ್ ಅವ ನೋಡ್ರಿ ಇವು.
ಇದು ನೋಡ್ರಿ, ಇದು ಏನದ ಇದು ಏನದ ಇದು ಇದು ಏನದ ಇದು ಎಲ್ರಿ ಪನ್ನೀರ್ ಅದ ಇದು.
ಈ ತರ ತಿನ್ಬೇಕ್ರಿ ಮಂಡಿ ತಿನ್ಬೇಕಂದ್ರೆ ಪ್ಯೂರ್ ವೆಜ್.
ಇದು ಏನದ ಸಾಸ್ ಇದ್ದಂಗ ಅದ ಇದು. So special Rahul paneer sixty five paneer sixty five try ಮಾಡ್ಲತ್ತೀವಿ first time.
ಹಾ, paneer sixty five with
ನೋಡಮಿ ಹೆಂಗದ ಅಂತ ಇದು. ಸೊ ಇಲ್ಲೆಲ್ಲ ಉಳ್ಳಾಗಡ್ಡಿ ಫ್ರೈ ಮಾಡಿ ಹಾಕ್ಯಾರ್ರಿ. ಪನ್ನೀರ್ ಸಿಕ್ಸ್ಟಿ ಫೈವ್ ಇದದ. ಎಲ್ಲರ ಕಣ್ಣು ನಮ್ಮೇಲೆ ಅವ ತಿನ್ಬೇಕ.
ಬಾಯ ಅದು ಒಳಗಲ್ಲ.
ಆಹಾ
ವಾ, ಅದ್ಭುತ ಅದ್ಭುತ.
ಆಹಾ, ಫ್ಯಾಂಟಾಸ್ಟಿಕ್ ಬ್ರೋ, ಫ್ಯಾಂಟಾಸ್ಟಿಕ್. ತಿನ್ರಿ, ಹಿಂಗೆ ವಿಡಿಯೋ ಮಾಡ್ಲಕ್ ಹೋಗ್ಬೇಡ್ರಿ. ಹಿಂಗೆ ವಿಡಿಯೋ ಮಾಡ್ರಿ ಹಿಂಗೆ ನೋಡ್ತಾರ ಅಣ್ಣವ್ರು.
ಅವ ಯೂಟ್ಯೂಬ್ ವ್ಲಾಗರ್ ಅನ್ನ ಮಾಡ್ತಾನವ.
ಅಣ್ಣ ನೋಡ್ತಾರೆ ಹಿಂಗೆ ಈಗ ಅಕ್ಕೋರಿ ಅಣ್ಣ ಕನ್ನಡ ಬರ್ತಾವ ಐದೇನ ಏನ ಬಂದಿನ ಸೊಳ್ಳೆ ಮನೆ.
ವಾ, ಅದ್ಭುತ ಅದ್ಭುತ.
ಹಾಂ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಣ್ಣ. ಸಬ್ಸ್ಕ್ರೈಬ್ ಮಾಡೋದು ನಮ್ಮ ಚಾನಲು ವಿಡಿಯೋ ಬನಾಯ ಮೇ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡ್ರಿ. ಯಾಕಂದ್ರೆ ಸುಮ್ಮನೆ ಖಾಲಿ ಕುಂತ ಏನು ಮಾಡ್ತೀರಿ, ರಿಜಿಸ್ಟರ್ ಮಾಡ್ರಿ. ಇದ್ರೊಳಗೆ ಕಿಸ್ಮಿಸಿ ಬಂದದ,
ಏ ಅವರು ಪನ್ನೀರು
ಪನ್ನೀರ್ ಹಾಕೋತಿರ ಬ್ರೋ.
ಏನು ಮಾಡಿದಿ ಈ ಕಡೆ ಬಾಯ್ ರಾಹುಲ್, ಏನು ಮಾಡಿದಿ ಹೇಳಿ, ಏನು ಮಾಡಿದಿ ಈ ತಲೆ ಹೇಳ, ಆಮೇಲೆ ಕೊಡ್ತೀನಿ ಹೇಳಿ ಹೇಳು ಹೇಳು ಆಮೇಲೆ ಕೊಡ್ರಿ.
ಜರ ನೀರು ಕುಡಿದಾರೆ ಅದ್ರಿ ಅಂತೆ. ಆ ಪ್ಲೇಟ್ ಒಯ್ಲತ್ತರು.
ಹೇಳಿ ಏನು ಮಾಡಿದಿರ ಫಸ್ಟ್
ಏನಿಲ್ಲ, ಒಳ್ಳೆ ಊಟ ಇತ್ತು.
ಹೇಳಿ.
ಊಟ ಮಾಡಿ ಒಂದು ಅದ್ರ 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 ಸವಿ ಸವಿದೇವು ನಾವು.
ಅಪ್ಪಲ್ಲಿ ಏನಂದ್ರೆ ಹೇಳಿ ಕೊಡ್ಸಿ ನೋಡ್ರಪ್ಪ ಕಬಳದಾಗ. ಏನು ಹೇಳಿದ ಪಲ್ಯ ಹೇಳು, ಅದು ಒಳಗೆ ಹೊಳಕ್ಕೆ ಹೋಗ್ಬಿಡು. ಏನು ಹೇಳಿದ್ ಹೇಳು ಫಸ್ಟ್ ಹೇಳು, ಹೇಳಪ್ಪ ನೀ ಈಗ ಹೇಳು.
ಹೇಳ್ತೇವೆ ಹೊರಗೆ ಹೋಗಿತ್ತು. ಒಳ್ಳೆ ಒಂದು ಎಕ್ಸ್ಪೀರಿಯೆಂಟ್ ಆಯ್ತು ನಮ್ಗೆ.
ಒಳ್ಳೆ ಎಕ್ಸ್ಪೆರಿಮೆಂಟ್ ಎಲ್ಲ ಕೊಂಡಿಲ್ಲ ಅವನಿಗೆ, ಒಳ್ಳೆ ಎಕ್ಸ್ಪೆರಿಮೆಂಟ್ ಅಂತ ಎಕ್ಸ್ಪೆರಿಮೆಂಟ್.
ಈ ಕಡೆ ಮಾರಿ, ಈ ಕಡೆ ಮಾರಿ. ನಂದು ಬಾಯಿ ತೊಡೆ ತಗೊಳ್ಳೋ ದಮ್ ಆಗ್ಯದ್ರಿ ನ್ಯಾಲ್ಗಿದು ಬಾಯಿ ಹೊಳಲಾಗ್ಯದ.
ಜಿಮ್ಮಿ ಜಿಮ್ಮಿ ಕಳಿಸೋದು, ಜಿಮ್ಮಿ ಕಳಿಸೋದು.
ಅವ ಅದು ನ್ಯಾಲ್ಗಿ ಸಣ್ಣ ಮಾಡ್ಕೊಳಕಂದ್ರ ಬಾಯ್ ಮಾತು
ಹೈಸ್ಕೂಲ್ನಾಗೆ ಟೆಂತ್ ಇರಕ್ಕೆ ಒಂದು ಹುಡುಗಿ ತಗೊಂಡು ಪಾರ್ಕಿನಾಗ ಕುಂತ್ ಕಿಸ್ ಕೊಡ್ದವನ ಇವ, ಅಂತದೊಂದು ಸಾಧನೆ ಮಾಡ್ದ ಇವ. ಇದು ಅದು ತಿಂದೇವಲ್ರಿ ಚಿಕನ್ ಹಂಡಿ ಮಂಡಿ ಕುಂಡಿ, ಆರುನೂರ ಐವತ್ತು ರೂಪಾಯಿ ಬಿಲ್ಲು.
ಹಿಂಗದ ರೀ ಅದು.
ದುಡ್ಡು ಕೊಡಪ್ಪ, ಅಲ್ಲೆಂಬುದಿಲ್ಲ, ದುಡ್ಡು ಕೊಡು.
ಅರೆಪ್ಪ ಮಾಡೋಣ.
ಒಂದು ಚಿಕನ್ ಮಂಡಿ ಹಂಡಿ ಅಂತ ಒಂಬತ್ತು ಸಾವಿರ ಐವತ್ತು ಜನಕ್ಕೆ, ಮೂವತ್ತು ಜನಕ್ಕೆ, ಐವತ್ತು ಜನಕ್ಕೆ, ತೊಂಬತ್ತು. ಮಟನ್ ಅಂದ್ರೆ ಮತ್ತೆ ಬೇರೆ ತಿಳ್ಕೊಳಕ್ಕೆ ಹೋಗ್ಬಿಟ್ರಿ, ಅದ್ರದ್ದೇನು ದಂದ ಟೆನ್ ನಂಬರ್ ಇದ್ರೆ ದಂದ ಇರ್ತದೆ. ಕೆಲವೊಂದಲ್ಲಿ ಕುರಿನೇ ಇರ್ತದೆ, ಬಟ್ ಹೇಳೋಕ್ಕಾಗಲ್ಲ.